ಶರಣ್ರಿ ಎಲ್ರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ತಿರುಪತಿ ಬಾಲಾಜಿ ದರ್ಶನಕ್ಕೆ ಬಂದಿದ್ವಿ. ಹೀಗಾಗಿ ನಾನು ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಇನ್ನೂ ತಿರುಪತಿಗೆಯಿಂದ ಇವತ್ತು ನಾವು ಕಾಳಹಸ್ತಿಗೆ ಹೊಂಟೀವ್ರಿ. ಕಾಳಹಸ್ತೇಶ್ವರನ ದರ್ಶನ ತಗೊಂಡು ಆತಾಗ ನಮ್ಮ ಊರ ಕಡೆ ನಮ್ಮ ಪಯಣ. 2 ದಿನ ತಿರುಪತಿಗೆ ಹೋಗ್ಬಿಡ್ತ್ರಿ. ಒಂದಿನ ದರ್ಶನಕ್ಕೆ ಹೋತು, ಒಂದಿನ ಅಲ್ಲಿ ಸರೌಂಡಿಂಗ್ ಕೆಲವೊಂದಿಷ್ಟು ದೇವಸ್ಥಾನಗಳದಾವು, ಅದನ್ನು ನೋಡೋಕೆ ಹೋಗ್ಬಿಡ್ತ್ರಿ ಟೈಮ್. ಹಿಂಗಾಗಿ ನಿಮ್ಗೆ ವಿಡಿಯೋ ಮಾಡಿ ಹಾಕಕ್ಕೆ ಆಗಲಿಲ್ಲ. ರೂಮ್ ಪಕ್ಕ ಅದು ಏನಂತ ಗೊತ್ತಿಲ್ಲ ರೀ, ತುಂಬ ಸೌಂಡು ಬೆಳಗ್ಗೆಯಿಂದ. ಆದರೂ ಇರಲಿ, ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಆಯ್ತಂತೆ ಮಾಡಾಕತ್ತೀನಿ. ಸ್ವಲ್ಪ <laughs> ಸೌಂಡ್ ಬಂದರು ಅಡ್ಜಸ್ಟ್ ಮಾಡ್ಕೊಳ್ರಿ. ನಾಳೆ ಹೋಗಿ ಯಥಾ ಪ್ರಕಾರ ನಾನು ನಿಮ್ಗೆ ವಿಡಿಯೋ ಹಾಕೀನಿ ರೀ. ಚೈತ್ರಿ, ಮತ್ತೇನಾತ? ಅಕ್ಕ ಮತ್ತೆ ಕಳ್ಸ್ಯಾರ ಅವ್ರ ಮೆಸೇಜ್. ಮತ್ತು ಇವತ್ತು ನಾ ಹೊರಗೆ ಹೋಗಿಲ್ಲ ಹೋದಿಲ್ಲ, ಎಲ್ಲ ಕಿಟಕಿದು ಹಾಕಿನ ಹೋದಿಲ್ಲ ನಾನು ಇವತ್ತು. ಅದು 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 ಇದು ಅಂದ್ರೆ ನನಗೆ ಹೆಂಗೆ ಗೊತ್ತಾಗಬೇಕು? ಏನು ಬಾಯಿ ಬಿಟ್ಟು ಹೇಳು. ನೋಡಕ್ಕ ಇಲ್ಲಿ ವಿಡಿಯೋನ ಇವತ್ತು ನಿಂದು ಕಳ್ಸ್ಯಾರ. ನೀ ಏನಾರು ಒಪ್ಕೊಲಿಕ್ಕಂದ್ರ ನಿಮ್ಮ ಅಕ್ಕನ ವಿಡಿಯೋನೂ ಹಾಕ್ತೀನಿ ಅಂತೇಳಿ. ಅಯ್ಯೋ, ಹಾಂ, ಈಗ ಗೊತ್ತಾತವ ಚೈತ್ರಿ, ನಮ್ಗೆ ಯಾರೋ ಗೊತ್ತಿರೋರ ಬೇಕಂತ ನಮ್ಮನ್ನ ಆಟ ಆಡ್ಸಕತ್ತಾರ್ಲಿ, ಬೇಕಂತ ಇದನ್ನೆಲ್ಲ ಮಾಡಿ ಕಳ್ಸಕತ್ತಾರ. ನನಗೆ ಯಾಕೋ ಆ ಬಸ್ಸನ ಮ್ಯಾಗನ ಡೌಟಕ್ಕ. ಇಲ್ಲ ಚೈತ್ರಿ, ಅವನು ಬಸ್ಸನ್ ಒಮ್ಮೆ ಜಾಡ್ಸಿದ್ನಲ್ಲ, ಅವ ನಮ್ಮ ಮನೆ ಕಡೆ ಬರಂಗಿಲ್ಲ. ನಾನು ಅವನ್ನ ಅಬ್ಸರ್ವ್ ಮಾಡೇನಿ. ನಾನು ಬಂದ್ಮೇಲೆ, ಊರಾಗಿದ್ದ ಬಂದ್ಮೇಲೆ ಅವ ನಮ್ಮ ಮನೆ ಆಸ್ಪಾಸ್ ಸುಳಿಯಂಗಿಲ್ಲ, ಗೊತ್ತನ ಅಕ್ಕ? ನಮ್ಮ ಮನ್ಯಾಗ ನಾವು ಏನು ಕೆಲಸ ಮಾಡ್ತೀವಿ ಅದನ್ನೆಲ್ಲ ಹೇಳ್ತಾರೆ ಗೊತ್ತಾ? ನನ್ಗೆ ಅದ ಭಯ ಆಗ್ಬಿಟ್ಟತಿ. ಆ ಪ್ರತಿಯೊಂದನ್ನು ಮೆಸೇಜ್ ಕಳಿಸ್ತಾರೆ ನನಗೆ. ಚೈತ್ರಿ, ಇದು ಹೊರಗನ್ಯಾರ ಕೆಲಸ ಅಲ್ಲ, ಇದು ಒಳಗನ್ಯಾರ್ದ ಕೆಲಸ. ಒಳಗನ್ಯಾರಂದ್ರೆ ಮನ್ಯಾಗ ಕುಂತ್ಕೊಂಡು ಯಾರು ಆಟ ಆಡಕತ್ತಿರ್ಬೇಕನ? ಹೋಗಕ್ಕ, ಮನ್ಯಾಗ ಯಾರದಾರ? ಅಪ್ಪ, ಅವ್ವ, ಚಿಗವ್ವ, ಕಾಕ, ಮತ್ತಿನ್ಯಾರು? ನಾನು, ನೀನು, ವೈನಿ, ಅಣ್ಣ ಅಟ್ಟ ಅಲ್ಲ. ಯಾಕೋ ಎಲ್ಲಿ ಮಿಸ್ ಹೊಡ್ಯಾಕತ್ತತಿ ಯಾಕ ನನಗೆ? ನಮ್ಮ ಮನೆ ಸುದ್ದಿ ಎಲ್ಲ ಹೆಂಗೆ ಗೊತ್ತಾಕತ್ತಾವು? ಇರಲಿ ಇರಲಿ, ನೋಡೋಣಂತ. ಇದಕ್ಕೊಂದು ವ್ಯವಸ್ಥೆ ಮಾಡಲೇಬೇಕು. ಆಮೇಲೆ ಯಾರ ಹತ್ರನೂ ಈ ವಿಷಯ ಬಾಯ್ ಬಿಡಬೇಡ. ನನಗೆ ನೀನು ಈ ವಿಷಯ ಹೇಳಿ ಅಂತೇಳಿ ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ. ಹ್ಞೂ ಅಕ್ಕ. ಯಾರಿಗೆ ಒಂದು ಕವಡೆ ಕಾಸು ಕೊಡಕ್ಕೆ ಅಲ್ಲ ವೈನಿ, ಚೈತ್ರಿಗೆ ಫೋನ್ ಕೊಟ್ಟಾಳಂದ್ರೆ ಎಲ್ಲಿ ಹಾಕಿದ ಕೈವಾಡ ಐತೆ ಏನಂತ ಅನಿಸ್ತತ್ ನನಗೆ. ಯಾಕಂದ್ರೆ ನಮ್ಮ ರಶ್ಮಿಗೂ ಹಿಂಗೆ ಫಿಟ್ಟಿಂಗ್ ಇಟ್ಟಿದ್ಲಕ್ಕಿ, ಎಲ್ಲಿ ಹಾಕಿದ್ರೆ ಇರ್ಬೇಕು ಏನು ಕೈವಾಡ? ತಡಿ, ನೋಡೇ ಬಿಡ್ತೀನಿ ಯಾರ್ದೈತೆ ಅಂತ ಇದನ್ನು ಬಟಾ ಬೈಲ್ ಮಾಡೇ ಬಿಡ್ತೀನಿ. ಈ ಸತಿ ವೈನಿದ ಇದು ಕೈವಾಡ ಅಂತ ಗೊತ್ತಾಗಬೇಕು ಐತೆಕಿದ. ಚೈತ್ರಿ, ನಾ ಹೆಂಗೆ ಹೇಳ್ತೀನಿ ಹಂಗತಿ ಕೇಳ. ನಾ ಏನು ಹೇಳ್ತೀನಿ, ನಾ ಹೆಂಗೆ ಮಾಡಂತೀನಿ ಹಂಗೆ ಮಾಡ್ಬೇಕು. ನನಗೆ ಈ ಸಮಸ್ಯೆಯಿಂದ ಹೊರಗೆ ಬಂದ್ರೆ ಸಾಕಾಗೈತಿ. ನೀ ಏನು ಹೇಳಿದ್ರು ಕೇಳ್ತೀನಿ, ಹೇಳಕ್ಕ. ಈ ವಿಷಯ ನಾ ವೈನಿ ಮುಂದೆ ಹೇಳ. ಹಾಂ, ಬೈಲ್ ಹತ್ರ.
ನಾ ಹೇಳ್ದಷ್ಟು ಮಾಡು ಆತ. ಆದ್ರ ಎಲ್ಲಿ ಸಂಶಯ ಬರ್ಲಾರ್ದಂಗೆ ನಡ್ಕೋಬೇಕು. ಮತ್ತು ಸಂಶಯ ಬಂತು ಕೆಲಸ ಕೆಡ್ತತ್ ನೋಡು. ಹ್ಞೂ ಹ್ಞೂ ಅಯ್ಯ, ಫೋಟೋ ಚಂದ ಅದಾವ ಅಲ್ಲಿ. ಗಂಡನ ಕರ್ಕೊಂಡು ಎಲ್ಲೇ ಹೋಗ್ಯಾಳ? ಅಯ್ಯ ಬುಬ್ನಿ, ನಮ್ಮ ಅದಾವ. ಗಂಡ ಅಲ್ಲ, ದೊಂಡ್ ಪಿಂಡ. ಎಲ್ಲಾರ ಹೋಗನ್ರಿ ಅಂದ್ರೆ ಹ್ಞೂ ಅಂತಾನ, ಗಪ್ನ ಇರ್ತಾನ. ಈ ಶ್ರೀಧರನ್ ಲಗ್ನ ಆಗೋ ಬದ್ಲಿ ಬೇರೆದವ್ನ ಲಗ್ನ ಆಗಿದ್ನಿ ಅಂದ್ರೆ ಚಂದ ಇರ್ತವ ನನ್ನ ಜನ್ಮ. ನಮ್ಮ ಫ್ರೆಂಡ್ಸ್ ಎಲ್ಲ ನೋಡು, ಎಲ್ಲೆಲ್ಲ ಟೂರಿಗೆ ಹೋಗಿ ಬರ್ತಾರ. ಆದ್ರೆ ನಾನು ಬರೇ ಈ ಮನ್ಯಾಗ ಇರ್ಬೇಕು. ಈ ಮನೆ ಬಿಟ್ಟು ಇನ್ನೊಂದು ಮನೆ ಗತಿ ಇಲ್ಲ ನನಗೆ. ನಾನು ಇಷ್ಟಪಟ್ಟು ಲಗ್ನ ಆಗೇನಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ. ಯಾರಿಗಾರ ಏನಾರು ಹೇಳಿದ್ನಿ ಅಂದ್ರೆ ನೀನು ಬೇಕಾಗಿ ಲಗ್ನ ಮಾಡ್ಕೊಂಡು ಅಂತಾರ. ನಮ್ಮ ಅಣ್ಣ ಹೇಳಿದ ಹುಡುಗನ ಲಗ್ನ ಆಗಿದ್ನಿ ಅಂದ್ರೆ ಅಯ್ಯೋ ದೇವ್ರ, ನನ್ನ ಭಾಳ ಬಂಗಾರ ಆಗಿ ಹೋಗಿತ್ತು. ಇವನ್ನ ಲಗ್ನ ಆಗಿದ್ದಕ್ಕೆ ಸಿಕ್ತು ಕೈಯಾಗ ಒಂದು ಚಂಬು, ಎಲ್ಲಿ ಹೋಗುವಂಗಿಲ್ಲ. ಹಳೇ ಡಕೋಟ ಎಕ್ಸ್ಪ್ರೆಸ್ ಇದ್ದಂಗೆ ಅದ. ಮನೆಗೆ ಬಂದ್ರೆ ಸಾಕು, ಬರೀ ಬುಕ್ಕ ಬುಕ್ಕ ಬಿಟ್ರೆ ನಿದ್ದೆ, ನಿದ್ದೆ ಬಿಟ್ರೆ ಆ ತಂಗಿಯರ ಜೊತೆ ಮಾತಾಡ್ಕೊತ ಕುಂತು ಬಿಡೋದು. ನಾನಂತ್ರ ಕ್ಯಾರಿನೇ ಇಲ್ಲ. ಆವಾಗ ಸಪ್ರೇಟಾಗಿದ್ದಾಗ ಚಂದಿದ್ವಿ, ಇಲ್ಲಿ ಬಂದಿಂದ ಅಂಕ್ರು ಮುಗಿದು ಹೋದ ಕತಿ. ಅಣ್ಣ ಹೇಳಿದ ಹುಡುಗನ ಲಗ್ನ ಆಗ್ಬೇಕಿಲ್ಲ, ಮತ್ತು ನಮ್ಮ ಅಣ್ಣನ ಬೆನ್ ಹತ್ತಿ ಯಾಕೆ ಲಗ್ನ ಆಗ್ಬೇಕ? ಈಗ ನೋಡಿ ಹಿಂಗತಿ ಅಂತ. ಯಾಕೆ ನಮ್ಮ ಅಣ್ಣ ಏನು ಕಡಿಮೆ ಮಾಡಿದ್ದಾನೆ ಈಗ ವೈನಿಗೆ? ಚೈತ್ರಿ ಹೋ ಬಾ, ಹೋಗ್ಬೇಕಿದಾಳ ವೈನಿ, ಮತ್ತೆ ಹಿಂದೆಗಡೆ ಅಣ್ಣ ಬರ್ತಾನ, ಹೋ ಬಾ. ನಾ ಹೆಂಗೆ ಹೇಳಿನಲ್ಲ, ಹಾಂ ಹಂಗೆ ಮಾಡ್ಬೇಕು ನೀನು. ಅಕ್ಕ. ವೈನಿ, ಓ ಚೈತ್ರ ಬಾರ. ವೈನಿ, ನಿಮ್ಮ ಹತ್ರ ಮಾತಾಡ್ಬೇಕಿತ್ತು ನಾನು. ಅದೇ ವಿಷಯ ಹೇಳಕ್ಕೆ ಬಂದಿರ್ಬೇಕು. ಏನು ಹೇಳ? ಈ ವಿಷಯನ ನೀವು ಯಾರಿಗೂ ಹೇಳ್ಬಾರ್ದಾವೆ ಮತ್ತೆ? ನನ್ನ ನಂಬಿಕೆ ಇದ್ರೆ ಹೇಳು, ಇಲ್ಲ ಅಂದ್ರೆ ಬ್ಯಾಡವಾ. ಅದು ವೈನಿ ನಂಬಿಕೆ ಪ್ರಶ್ನೆ ಅಲ್ಲ, ಆದ್ರೆ ಅಪ್ಪ ಅವ್ವ ಅನ್ನೋಗಂಕರು ಗೊತ್ತಾಗಬಾರ್ದು ವಿಷಯ. ಇದೇ ವಿಷಯ ಮಾತಾಡಕ್ಕೆ ಬಂದಾಳ ಈಕಿ ಚೈತ್ರಿ. ಸಿಕ್ಕಾಕೊಂಡು ಬಾರ, ಇನ್ನು ನಾ ಹೇಳ್ದಂಗೆ ಕೇಳ್ಬೇಕೀಕಿ. ಮಸ್ತು ಸಿಕ್ಕಾಕೊಂಡ್ಲು. ನನಗೆ ಬೇಕಾಗಿದ್ದು ಇದೆ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಏನು ಹೇಳು, ನಾ ಯಾರ ಮುಂದೆ ಹೇಳಂಗಿಲ್ವ, ದೇವರಾಣಿಗೂ ಒಟ್ಟ ಒಬ್ಬರ ಮುಂದೆ ಮಿಸ್ಕಂಗಿಲ್ಲ ನಾನು. ವೈನಿ ಅದು ಈ ತಾತ್ ನೋಡು ವೈನಿ. ಹೌದಾ, ಯಾರಿರ್ಬೇಕವ್ವ ನೋಡಿ, ಎಂಥ ಹೊಲಸ್ಗುಣ ಅದು ಅವ್ರಿಗೆ. ಹಿಂಗೆಲ್ಲ ಮಾಡಿದ್ರ? ಹ್ಞೂ ವೈನಿ, ಬ್ಲ್ಯಾಕ್ ಮೇಲ್ ಮಾಡಕತ್ತಾರ, ಅದಕ್ಕೆ ನಿಮ್ಮ ಸಜೆಷನ್ ತೊಗೊಳೋಣ ಅಂತ ಬಂದೆ. ಸುಮ್ಮ ಅಣ್ಣಗೆ ಹೇಳ್ಬಿಡ್ಲ? ಯಾ ನಿಮ್ಮ ಅಣ್ಣ ಬ್ಯಾಡವಾ, ಮೊದ್ಲಕ್ಕ ನಿಮ್ಮ ಅಣ್ಣ ಹೆಂಗದ ನನಗೆ ಗೊತ್ತೈತಿ ನಿನಗೆ. ಬ್ಯಾಡವಾ, ನಿಮ್ಮ ಅಣ್ಣನ ಮುಂದೆ ಏನು ಮಿಸ್ಕಾಕ್ ಹೋಗ್ಬೇಡ, ನಾ ಇದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಆಯ್ತಾ? ಕನ್ಫರ್ಮ್ ಆಯ್ತಾ? ಈ ಕಿತಿಬಿ ಮಾಡ್ದಕ್ಕೆ ವೈನಿನ, ಇಲ್ಲ ಅಂದ್ರೆ ನಿಮ್ಮ ಅಣ್ಣನ ಮುಂದೆ ಹೇಳಂತಿದ್ಲ.
ಇಲ್ಲ ವೈನಿ, ಸುಮ್ಮನೆ ಅಣ್ಣಗ ನಾ ಹೇಳೋದ್ಕಿಂತ ನೀವೇ ಹೇಳ್ಬಿಡ್ರಿ ವೈನಿ. ನೀವು ಹೇಳಿದ್ರ ಅಣ್ಣಾಗ ಸಿಟ್ಟದು ಬರಂಗಿಲ್ಲ, ಪ್ಲೀಸ್ ವೈನಿ. ಅದು ನಿಮ್ಮ ಅಣ್ಣಗಿಂತ ವಿಷಯ ಎಲ್ಲ ಹೇಳೋದು ಬೇಡ ಅಂತ ಹೇಳಿದ್ನಲ್ಲ, ಯಾರಿಗೂ ಹೇಳಕ್ ಹೋಗ್ಬೇಡ. ಮೊದ್ಲೇಕ್ ನಿಮ್ಮ ಅಕ್ಕ ಪಾರವ್ಗ ಏನಾರ ಹೇಳಿ ನೀನು? ಇಲ್ವಾ ವೈನಿ, ಏನು ಮಿಸ್ಕಿಲ್ಲ ನಾನು. ಯಾರಿಗೂ ಮಿಸ್ಕಕ್ಕೆ ಹೋಗ್ಬೇಡ. ನಾ ಒಂದು ಐಡಿಯಾ ಹೇಳ್ತೀನಿ, ಹಂಗತಿ ಮಾಡ್ಬಿಡು. ಸುಮ್ಮನೆ ಏನಾತ ರಿಪ್ಲೈ ಮಾಡ್ಬಿಡು ಅವಂಗ. ಹಾಂ, ಏನು ಫೋನ್ಯಾಗ ಮಾತಾಡಿದ್ರೆ ಏನಾತ? ಏನು ಪ್ರಾಬ್ಲಮ್ ಇಲ್ಲ, ಸುಮ್ಮನೆ ಹ್ಞೂ ಹ್ಞೂ ಅನ್ಕೊಂತ ಹೋಗ್ಬಿಡು, ಹೌದಿಲ್ಲ? ಅವ ಏನ ನಿಂಗೆ ಬರೀ ಲವ್ ಮಾಡ್ತೀನಿ ಅಂದ್ರೆ ಅವ್ನ ಮಕನ ಏನು ನೋಡೀನ ಇಲ್ಲ, ಹೌದಿಲ್ಲ? ಫೋನ್ಯಾಗ ಮೆಸೇಜ್ ಮಾಡ್ಕೊಂತ ಹೋಗು. ಅದಕ್ಕೆಲ್ಲ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ನೋಡೋಣಂತ. ಈಗ ಅಂಕರು ಪಕ್ಕ ಕನ್ಫರ್ಮ್ ಆತ, ನಮ್ಮ ತಂಗಿ ಜೀವನದಾಗ ಆಟ ಆಡೋಕೆ ಯಾರು ಅಲ್ಲ ವೈನಿನ. ವೈನಿ, ನಿನಗೆ ಸರಿಯಾದ ಪಾಠನ ಕಲಿಸ್ತೀನಿ. ಮೊದ್ಲೇಕ ನಮ್ಮ ರಶ್ಮಿ ತಲಿ ತಿರುವಿದ್ದಿ, ಈಗ ನಮ್ಮ ಚೈತ್ರಾನ್ ಜೀವನದಾಗ ಆಟ ಆಡಕತ್ತೀಯ. ಇದಕ್ಕೆ ತಕ್ಕ ಶಾಸ್ತಿನ ಮಾಡ್ತೀನಿ. ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಹಿಂಗೆಲ್ಲ ಮಾಡಕ್ಕೆ ನಾಚಿ ಬರ್ತತಿಲ್ಲ ಈ ವೈನಿಗೆ. ಹೆದರಕ್ಕೆ ಹೋಗ್ಬೇಡ, ಬರೀ ಮೆಸೇಜ್ನಾಗ ಲಲ್ಲ ಮಾಡ್ಬಿಡ. ಹ್ಞೂ ಹಾಂ ಹ್ಞೂ ಅಂದ್ರೆ ನಿನ್ನ ಸುದ್ದಿಗೆ ಬರಂಗಿಲ್ಲ, ವಿಡಿಯೋನ ಕಳ್ಸಂಗಿಲ್ಲ. ಅದಕ್ಕೆ ನಾ ಹೇಳ್ದಷ್ಟು ಕೇಳು. ಹ್ಞೂ ಸರಿ ವೈನಿ, ಅಷ್ಟೇ ಮಾಡ್ತೀನಿ ತಗೋರಿ. Thanks ವೈನಿ. ನನಗೆ ಏನು ಮಾಡಲಿ ಏನು ಬಿಡಲಿ ಅನ್ಸಿತ್ತು. ಈಗ ಒಂದು ಸ್ವಲ್ಪ ಮನಸ್ಸು ನಿರಾಳಾತು. ಈಕೆ ಚಲೋ ಮನುಷ್ಯಳಾಗಿದ್ಲಂದ್ರೆ ಹಾಂ ಯಾರಿಗೂ ಹೇಳ್ಬೇಡ ಅಂತಿದ್ದಿಲ್ಲ. ನಿಮ್ಮ ಅಣ್ಣಗೆ ಹೇಳ್ತೀನಿ ತಡಿ ಮಾಡ್ಸೋಣ ಅಂತಿದ್ಲ. ಎಲ್ಲ ಕಿತಿ ಬಿರೋದ ಈ ವೈನಿ ಕಡೆನ. ನಮ್ಮ ಮನ್ಯಾಗ ನಾಟಕ ಆಡಕತ್ತಾಳ ಈಕಿ. ಈಕಿಗೆ ನಾನು ಮಾಡಿ ನಾವು ಅಣ್ಣನ ಮುಂದೆ ನಾಟಕನ ಬಟಾ ಬೈಲ್ ಮಾಡ್ತೀನಿ. ಮತ್ತೆ ನಿನಗೆ ಹಂಗೆ ಏನಾರ ಪ್ರಾಬ್ಲಮ್ ಇತ್ತಂದ್ರೆ ಹೇಳು, ನಾ ಸಾಲ್ವ್ ಮಾಡ್ತೀನಿ. ಹಾಂ, ಇನ್ನೊಂದು ವಿಷಯ ಇತ್ತು. ನೀನು ಏನು ಮಾಡಿ ಗೊತ್ತಾ, ನನಗೆ ಕರೆನ್ಸಿ ಇಲ್ಲ, ಕರೆನ್ಸಿ ಹಾಕಸು, ಆಮೇಲೆ ಡ್ರೆಸ್ ಕಳಿಸು, ಹೀಗೆಲ್ಲ ಮೆಸೇಜ್ ಮಾಡು. ನೋಡಿಲ್ಲಿ ಪುಗ್ಸಟ್ಟಿ ಗಂಡ ಹೊಟ್ಟೆ ತುಂಬ ಉಂಡ. ಹ್ಞೂ ಹಂಗತಿ ಇರಬೇಕು. ಹೆಂಗಾದ್ರೂ ಲವ್ ಮಾಡ್ತೀನಿ ಅಂತಂದನ, ನೀನು ಅದನ್ನ ಉಪಯೋಗ ಮಾಡ್ಕೋಬೇಕು. ಅದು ಬಿಟ್ಟು ನೀ ಏನವ ಆ ಹಳೇ ಕಾಲದ ಗತಿ ತಗೊಂತ ಕುಂತಿ. ಆ ಅಣ್ಣ ಹೇಳ್ತಾಳಂತ, ಅಣ್ಣ ಹೇಳಿದ್ರೆ ಏನು ಮಾಡ್ತಾನೆ ನಿಮ್ಮ ಅಣ್ಣ? ಅಲ್ಲನ, ನಾ ಹೇಳ್ದಷ್ಟು ಮಾಡು, ಇನ್ನು ನಿನಗ ಲಾಭ ಆಕತಿ. ಆಹಾಹಾಹಾ, ಎಂಥ ಊಸ್ರುಳಿ ಅಂತ ನೋಡು, ಇಂಥ ವೈನಿಗಳು ಇರ್ಬೇಕವ. ಹೆಣ್ಣು ಮಕ್ಳು ಬಾಳೆ ನೆಟ್ಟಗಾದಂಗ. ಈಕಿ ಮಣದಾಗ ಒಂದು ಬಾಯಾಗ ಒಂದು ಈಕಿದು.